ಮಂಗಳೂರು ಗಲಭೆಗೆ ಕಾಂಗ್ರೆಸ್ ಸರ್ಕಾರವೇ ಕಾರಣ ಅಂತ ಈ ಮಂಗಳೂರು ಗಲಭೆಯ ವಿಚಾರದ ಬಗ್ಗೆ ಆರ್ ಅಶೋಕ್ ಮಾತನಾಡಿದ್ದಾರೆ. ಮೊದಲು ಹಿಂದೂಗಳು, ನಂತರದಲ್ಲಿ ಮುಸ್ಲಿಮರ ಹೆಸರಿನಲ್ಲಿ ಎಫ್ I R ಮಾಡಲಾಗಿದೆ. ಹಿಂದೂಗಳು ಶಿಕ್ಷೆಯನ್ನು ಅನುಭವಿಸಬೇಕು ಅನ್ನೋದು ಅವರ ಪ್ಲಾನ್ ಇದೆ ಅಂತ ಮಂಗಳೂರು ಗಲಭೆಯ ವಿಚಾರದ ಬಗ್ಗೆಯೂ ಕೂಡ ಆರ್ ಅಶೋಕ್ ಮಾತನಾಡಿರುವಂಥದ್ದು. ಇದನ್ನ ಎನ್ ಐ ಎ ತನಿಖೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಸರ್ಕಾರನೇ. ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಏನು ಘಟನೆ ಆಯ್ತಲ್ಲ, ಸೊ ಮೊದಲು ಹಿಂದೂಗಳು, ಅದಾದ ಮೇಲೆ ಮುಸ್ಲಿಂ ಸಮುದಾಯದವರ ಹೆಸರಿನಲ್ಲಿ ಎಫ್ I R ಮಾಡಲಾಗಿದೆ. ಅಂದರೆ ಮೊದಲು ಮುಸ್ಲಿಂ ಅವರಿಗೆ ಬೇಲ್ ಸಿಗಬೇಕು, ಹಿಂದೂಗಳು ಶಿಕ್ಷೆಯನ್ನು ಅನುಭವಿಸಬೇಕು ಅನ್ನೋದು ಇವರ ಪ್ಲಾನ್ ಅಂತೇಳಿ. ಸೊ ಇದೆಲ್ಲ ಘಟನೆಯನ್ನು ನಾವು ಖಂಡಿಸ್ತೀವಿ, ಇದನ್ನು ಎನ್ ಐ ಎ ತನಿಖೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಅಂತ ಆರ್ ಅಶೋಕ್ ಸರ್ಕಾರದ ವಿರುದ್ಧ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ನಾಗಮಂಗಲ ಪಟ್ಟಣದ ವಿಚಾರವಾಗಿ ಮತ್ತು ಮಂಗಳೂರಿನಲ್ಲಿ ಏನು ಘಟನೆ ಆಯ್ತಲ್ಲ ಆ ವಿಚಾರವಾಗಿ ಮಾತನಾಡಿರುವಂಥದ್ದು. ಸೊ ಓಲೈಕೆ ರಾಜಕಾರಣ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಇಂಥ ಘಟನೆಗಳು ಜಾಸ್ತಿ ಆಗ್ತಾ ಇದೆ. ಒಂದು ಸಮುದಾಯವನ್ನು ಓಲೈಕೆ ಮಾಡೋದು ಸರಿಯಲ್ಲ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ನಾಗಮಂಗಲ ಪಟ್ಟಣದಲ್ಲಿ ಬಿ ಜೆ ಪಿಯ ನಿಯೋಗ ಭೇಟಿ ಕೊಟ್ಟಿರುವಂಥದ್ದು. ಆಮೇಲೆ ಈ ತನಿಖೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಈ ಪ್ರಕರಣದಲ್ಲಿ ಅಂಥೇಳಿ, ಮೊದಲು ಯಾಕೆ ಹಿಂದೂಗಳನ್ನು ನೀವು ಎಫ್ I R ಮಾಡಿದ್ರಿ ಅಂತೇಳಿ, ಅಂದರೆ ಮೆರವಣಿಗೆ ಮಾಡೋರು ಕೈಯಲ್ಲಿ ಮಾರಕಾಸ್ತ್ರಗಳನ್ನು, ತಲ್ವಾರ್ಗಳನ್ನು ಹಿಡ್ಕೊಂಡು ಹೋಗ್ತಾರ ಅನ್ನುವಂಥ ಪ್ರಶ್ನೆಯನ್ನು ಇವರು ಮಾಡ್ತಿದ್ದಾರೆ. ಸೊ ಹಂಗಾಗಿ ಎನ್ ಐಗೆ ಈ ತನಿಖೆ ಹೋಗಬೇಕು ಅನ್ನುವಂಥದ್ದು ಬಿ ಜೆ ಪಿ ನಾಯಕರ ಒತ್ತಾಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.